ಕೋಲಾರ ಜಿಲ್ಲೆ ಮುಳಬಾಗಿಲಿನ ವಾರ್ಡ್ ನಂಬರ್ ಒಂಬತ್ತು ಬುಸಲ್ಗುಂಟೆಯಲ್ಲಿ ನವಜಾತ ಶಿಶು ಕೆರೆಯಲ್ಲಿ ಪತ್ತೆಯಾಗಿದ್ದು ದಾರುಣ ರೀತಿಯಲ್ಲಿ ಸಾವಪ್ಪಿದೆ. ಈ ಮಗುವನ್ನ ಆಸ್ಪತ್ರೆಗೆ ಪೊಲೀಸರ ಮುಖಾಂತರ ರವಾನಿಸಿದ್ದಾರೆ. ಮನುಕುಲಕ್ಕೆ ನೋವುಂಟು ಮಾಡಿದ ಇಂಥ ಕೆಲಸ ಮಾಡಿದವರಿಗೆ ತಕ್ಕ ಶಿಕ್ಷೆಯನ್ನು ಆಗಬೇಕೆಂದು ಅಲ್ಲಿನ ಜನರು ಅಭಿಪ್ರಾಯವಾಗಿದೆ. ಪೊಲೀಸರು ಮುಂದಿನ ಕಾರ್ಯಾಚರಣೆಯನ್ನ ಕಾನೂನು ರೀತಿಯಲ್ಲಿ ಮುಂದುವರಿಸಿದ್ದಾರೆ. ಇಂತಹ ಘಟನೆಗಳು ಯಾರೇ ಮಾಡಿರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು.
मुंबई भी कट करेंगे उसको।
क्या ड्यूटी का बद्दा।
Mulbagal ಜನತೆಗೆ ವಂದನೆಗಳು. Mulbagal town ward number nine ಬುಸಾಲ್ ಕುಂಟೆಯಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಒಂದು ಚಿಕ್ಕ ಮಗು ಪತ್ತೆ ಆಗಿದೆ ಇವತ್ತು ಆರು ಗಂಟೆಯಲ್ಲಿ. ನಮ್ಮ ಏರ ಹುಡುಗರು ಈ ಕಡೆ ಬಂದಾಗ ಮೀನು ಹಿಡಿಲಿಕ್ಕೆ ಅಲ್ಲಿ ಹೋಗ್ಬಿಟ್ಟು ನೋಡಿದ್ದಾರೆ. ಅಲ್ಲಿ ಒಂದು ಮಗು ಕಾಣಿಸಿದೆ. ಆ ಮಗು ಕಾಣಿಸಿದ ತಕ್ಷಣನೇ ನಮ್ಮವರು ಡಿಪಾರ್ಟ್ಮೆಂಟ್ವರಿಗೆ ಇನ್ಫಾರ್ಮೇಶನ್ ಮಾಡಿದ್ದಾರೆ. ಆದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಮತ್ತೆ ಅಗ್ನಿ ಶಾಮಕ ದಳ ಬಂದು ಆ ಮಗುವನ್ನ ಎತ್ಕೊಂಡು ಹಾಸ್ಪಿಟಲ್ ಕಡೆ ಹೋಗಿದ್ದಾರೆ. ಅದನ್ನು ದಫನ್ ಮಾಡ್ತಾರೋ ಅದು ನೆಕ್ಸ್ಟ್ ಪ್ರೊಸೀಜರ್ ಏನಾಗುತ್ತೋ ಅದಾಗ್ಲಿ. ಏನಂದ್ರೆ ಈ ಮಕ್ಕಳನ್ನ ಹುಟ್ಸೋರು ಬುದ್ಧಿ ಗಿದ್ದಿ ಎಲ್ಲ ಇಟ್ಕೊಂಡು ಮಟ್ಟ ಮಕ್ಕಳನ್ನ ಹುಟ್ಟಿಸ್ಬೇಕು. ಅವ್ರಿಗೆ ಸಾಕೋ ಯೋಗ್ಯತೆ ಇಲ್ಲ ಅಂದ್ರೆ ಬೇರೆಯವ್ರಿಗೆ ದಾನ ಮಾಡಬೇಕು. ಅದಕ್ಕೆ ಒಂದು ಅನಾಥಾಶ್ರಮ ಇದೆ ನಮ್ಮ ನಮ್ಮ ಸ್ಟೇಟಲ್ಲಿ, ನಮ್ಮ ರಾಜ್ಯದಲ್ಲಿ. ಅದು ಅವ್ರಿಗೆ ಹೋಗ್ಬಿಟ್ಟು ಒಗ್ಸ್ಬೇಕು. ಇಲ್ಲ ಇಲ್ಲಿಗಲ್ ಕೆಲಸ ಮಾಡೋರು ಇಂಥ ಭಯಂಕರ ಕೆಲಸ ಯಾವತ್ತು ಮಾಡಬಾರ್ದು. ಒಂದು ಮಗು ಪ್ರಾಣ ಅಂದ್ರೆ ನಾಳೆ ನಾಳೆ ಆ ಮಗು ಸಿ ಎಂ ಆಗುತ್ತೋ, ಎಮ್ ಎಲ್ ಎನ್ ಆಗುತ್ತೋ, ಏನಾಗುತ್ತೋ, ಅದು ಪ್ರಜೆಗಳಿಗೆ ಆ ಮಗು ಇಂದ ಲಾಭ ಲಾಭ ಇರ್ತದೆ. ಅಂತ ಅಂತ ಗಂಡು ಮಗುವನ್ನ ಇವರು ಯಾರು ಸಾಯಿಸುವಲ್ಲಿ ಹಾಕಿದ್ದಾರೆ, ಅದು ಯಾರು ಹಾಕಿದಾರೋ ನಮ್ಗೆ ಗೊತ್ತಿಲ್ಲ. ಅದು ಅದು ಅದಕ್ಕೆ ಆ ಮಗು ಅಡ್ರೆಸ್ಸು ಇಲ್ಲ. ಆದ್ರೆ ನಮ್ಮ ಬುಸಾಲ್ಕುಂಟೆ ಕೆರೆಯಲ್ಲಿ ಆ ಮಗು ಸಿಕ್ಕಿದೆ. ಆ ಮಗು ಸಿಕ್ಕಿದ ಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದು ನಾವು ಒಪ್ಸಿದೀವಿ. ಇದು ಮಾತ್ರ ಆಗುತ್ತೆ. ಬೇರೆ ಯಾರಾದ್ರೂ ಇರ್ಲಿ, ದಯವಿಟ್ಟು ನಿಮಗೆ ಯೋಗ್ಯತೆ ಇಲ್ಲ ಅಂದ್ರೆ, ನಿಮ್ಮ ಮಕ್ಕಳನ್ನ ನೀವು ಸಾಕಿ ಯೋಗ್ಯತೆ ಇಲ್ಲ ಅಂದ್ರೆ ಬೇರೆಯವ್ರು ಕೊಟ್ಬಿಡ್ರಿ. ಈ ತರ ಕಚಡ ಕೆಲಸ ಮಾಡ್ಲಿಕ್ಕೆ ದಯವಿಟ್ಟು ಯಾರು ಹೋಗ್ಬಿಡ್ರಿ. ಅದು ಹೆಣ್ಮಕ್ಳಾದ್ರೂ ಸರಿ, ಗಂಡ್ ಮಕ್ಳಾದ್ರೂ ಸರಿ. ಇದು ಇಷ್ಟು ಮಾತ್ರ ನಾವು ಹೇಳಲಿಕ್ಕೆ ಬಯಸ್ತೀವಿ.